ಮಜಾ ಆಯ್ತಾ ಹುಡುಗ್ರಿ. ಹ್ಞೂನಪ್ಪ, ಇದೆಲ್ಲ ಮಕ್ಳಿಗೆ ಸಿಗೋದೇ ಕಷ್ಟ.
ಮಕ್ಕಳೇನ ಮಾಡೋದು.
ಅದನ್ನೇ ಮತ್ತೆ ಇದನ್ನು ಮಡ್ ಬಾತ್ ಮಾಡೋಕೆ ಅಲ್ಲಿಗೆ ಹೋಗ್ತಾರೆ.
ಜಲ್ದಿ ಒಬ್ಬೊಬ್ರು ತಂದು ಕೊಟ್ಬಿಟ್ಟು ಹೋಗಲ್ಲ.
ಹಾಂ
ಈಗ ಒಂದು ಮುನ್ನೂರು ನಾನ್ನೂರು ಇದೆ.
ಹಾಂ, ಹೆಂಗ ಹೆಂಗ ನಾಟಿ ಮಾಡೋದು ಕಲಿತಾರಲ್ಲ.
ಅಲ್ಲಿ ನಾಟಿ ಮಾಡ್ತಾರೆ. ಮೇಷ್ಟ್ರು ಇದೆ ಮೂರು ಜನ, ಅಲ್ಲಿ ಒಂದು ಐದು ಜನ ಇದೆ.
ಅಂದರೆ ಶ್ರಮದಾನ,
ಹಾಂ,
ಶ್ರಮದಾನ ಅವ್ರು ಬೆಳೆದು ಒಟ್ಟು ನಾನ್ನೂರು ಮಕ್ಕಳು ಮಾಡ್ತಾರಾ ಇವತ್ತು? ನಾನ್ನೂರು ಇಲ್ಲ ಐವತ್ತಾ?
ಐವತ್ತು.
ಇನ್ನೆಲ್ಲೆಲ್ಲಿ ಇನ್ನೆಲ್ಲೆಲ್ಲಿ?
ಹಾಂ, ಮುಂದೆ ಅಲ್ಲಿ ಇಲ್ಲಿ ತಳಗೈತೆ.
ನಾಟಿ ಕೆಲಸ ಚೆನ್ನಾಗಿತ್ತೇನ್ರು?
ಎಲ್ಲಿದ್ ಮ್ಯಾಗೆ ಇನ್ನೊಂದು ವಸ್ತ್ರ ಇತ್ತು ನೋಡಿ. ಅಲ್ಲ, ಅಲ್ಲಿ ಎರಡು ವಸ್ತ್ರ ಇದ್ವಲ್ಲ, ಒಂದ್ ನಂದು, ಒಂದ್ ವಸ್ತ್ರ ನಾನು.
ಏ ಬೈಸ್ಕ ಬೈಸ್ಕ.
ಅದೇ ಟೀಚರ್ಸ್ ಮಕ್ಕಳು ಬಂದು ಮಾಡ್ತಾರೆ.
ಏ ಬಾರ ಇಲ್ಲಿ. ಅಭ್ಯಾಸ ಐತೇನ ಇದೆಲ್ಲ ಕೆಲಸ? ಯಾವ ಊರು ನಿಮ್ಮದು? ಬೆಂಗಳೂರಾ? ಇದೆಲ್ಲ ಮಾಡಿ ಅಭ್ಯಾಸ ಆಯ್ತಾ? ಮಾಡಿಸಿದ್ರಾ ನಾಟಿ? ಖುಷಿ ಆಯ್ತೇನ್ರ? ಅಪರೂಪಕ್ಕೆ ಕೆಲಸ ಖುಷಿ ಆಯ್ತಾ? ಭತ್ತ ಭತ್ತ ನಾಟಿ ನಾಟಿ ಕೆಲಸ ಖುಷಿ ಆಯಿತು. ಶಿಕ್ಷಣದ ಜೊತೆ ಶ್ರಮದಾನ. ಏ ಸಿದ್ಧಗಂಗಾ ಮಠ ತಾನೇ? ಎಷ್ಟನೇ ಕ್ಲಾಸಪ್ಪ
ಒಂಬತ್ತನೇ ಕ್ಲಾಸ್.
ನೀನು? ನೈನ್ತ್ ದೊಡ್ಡವನಿದೆಯಾ? ಚೆನ್ನಾಗಿತ್ತಾ ಕೆಲಸ?
ಏ ಸೂಪರ್.
ಸೂಪರ್. ಏನು ಕೆಲಸ ಮಾಡ್ದ?
ಗದ್ದೆ ಕೆಲಸ, ಗಡ್ಡೆ ನಾಟಿ.
ಚೆನ್ನಾಗಿತ್ತಾ? ಅಭ್ಯಾಸ ಇತ್ತಾ ನಿಮಗೆ?
ಅಲ್ಲಿ ಅಲ್ಲೇ ಒಂದ್ಸತಿ ಮಾಡಿ.
ಓಕೆ. ಅಲ್ಲ, ಯಾವ ಊರು? ಶಿವಮೊಗ್ಗ. ಈ ಗದ್ದೆ ನಾಟಿದೆಲ್ಲ ಅಭ್ಯಾಸ ಆಯ್ತಾ? ಖುಷಿಯಲ್ಲಿದ್ದೀರಾ? ಇಲ್ಲಿ ಬಂದ ಅಭ್ಯಾಸ ಐದಾರು ಸಾರಿ ಮಾಡಿದ್ದೀರ. ಗುರುಗಳಿಗೆ ಗೊತ್ತಾ? ಗುರುಗಳು.